ಉಂಟು ಮಾಡಿದೆ. ಈ ರಜಾ ದಿನ ಭಾನುವಾರವೂ ಕೂಡ ಮೋದಿಜಿಯವರು ಬೆಂಗಳೂರಿಗೆ ಬರ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ಮನೆಗಳನ್ನ ಬಿಟ್ಟು ಹೊರಗಡೆ ಬಂದು ಇವತ್ತು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಮೋದಿಜಿಯವರನ್ನ ಜನ ಪ್ರೀತಿ ಮಾಡ್ತಾರೆ, ವಿಶ್ವಾಸ ಮಾಡ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ನಿದರ್ಶನ. ಇವತ್ತು ಉತ್ತಮವಾದ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದನ್ನು ನೋಡಿ ರಾಜ್ಯ ಸರ್ಕಾರಕ್ಕೆ ಹೊಟ್ಟೆ ಉರಿ ಕೂಡ ಪ್ರಾರಂಭ ಆಗಿದೆ.
ಪ್ರೋಟೋಕಾಲ್ ವಿಚಾರದಲ್ಲಿ ಇದೇ ಕಾರಣಕ್ಕೆ ಎಡವಟ್ಟುಗಳಾಯ್ತಾ?
ವಿರೋಧ ಪಕ್ಷ ನಾಯಕರುಗಳ ಹೆಸರುಗಳೇ ಇಲ್ಲ.
ಎಡವಟ್ಟುಗಳು ವಿರೋಧ ವಿರೋಧ ಪಕ್ಷದ ನಾಯಕರ ಹೆಸರುಗಳನ್ನ ಇವರು ಮಾಡಬೇಕಾಗಿತ್ತು. ಅದು ಸ್ಟೇಟ್ ಇದು ಪ್ರೋಟೋಕಾಲ್ ಪ್ರಕಾರ ಅವರು ಮಾಡಬೇಕಾಗಿತ್ತು, ಮಾಡಿಲ್ಲ ಅಂತಕ್ಕಂಥದ್ದು ನಮಗೂ ಇದಿದೆ. ಪದೇ ಪದೇ ಪ್ರೋಟೋಕಾಲ್ನ ಬಗ್ಗೆ ಮಾತಾಡೋದು, ಕೇಂದ್ರ ಕೇಂದ್ರದ ಕಾರ್ಯಕ್ರಮ ಇರ್ಬೋದು, ರಾಜ್ಯದ ಕಾರ್ಯಕ್ರಮ ಇರ್ಬೋದು. ರಾಜ್ಯದಲ್ಲಿ ನಡೆಯುವಾಗ ಅದು ರಾಜ್ಯ ಸರ್ಕಾರದ ಮುಖಾಂತರವೇ ನಡೀತದೆ. ಆದ್ರಿಂದ ಇವರು ಪ್ರೋಟೋಕಾಲ್ ಮಾಡುವಲ್ಲಿ ಇದನ್ನ ವ್ಯತ್ಯಾಸ ಮಾಡಿದ್ದಾರೆ. ಇದಕ್ಕೆ ನಾವು ಎಲ್ಲಿ ಕ್ರಮ ಜರುಗಿಸಬೇಕು ಅದನ್ನು ಕೂಡ ನಾನು ಮಾಡ್ತೀನಿ.
ಅಲ್ಲ, ವಕ್ತಾರರ ಹೆಸರುಗಳೆಲ್ಲ ಬರ್ತವೆ, ನಿಮ್ಮ ಹೆಸರುಗಳೆಲ್ಲ ಯಾಕೆ ಮಿಸ್ ಆಗ್ತವೆ?
ಅಲ್ಲ, ಅದು ಗೊತ್ತಿಲ್ಲ. ಅದು ಮೋಸ್ಟ್ಲಿ ಕಾಂಗ್ರೆಸ್ನವರ ಟಾರ್ಗೆಟ್ ಇರಬೇಕು. ಏ ನಾವ್ ಯಾಕೆ ಏನ್ ತಲೆ ಕೆಡಿಸ್ಕೊಳ್ಳೋದಿದೆ ಅವರ ಬಗ್ಗೆ ಅಂತ. ಕಾಂಗ್ರೆಸ್ನ ಸಂಸ್ಕೃತಿ ಅದೇ ಅಲ್ವೇ? ಅದರಿಂದಾಗಿ ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದನ್ನ ಎಲ್ಲಿ ಯಾವ ವೇದಿಕೆಯಲ್ಲಿ ಅದರ ಬಗ್ಗೆ ಪ್ರಶ್ನೆ ಮಾಡಬೇಕು ಮಾಡ್ತೇವೆ.
ಲೋಕಸಭೆ ಚುನಾವಣೆ ನಂತರದಲ್ಲಿ ಬರ್ತಾ ಇರೋದು ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಸಮಾವೇಶ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರು ಮೋದಿ ಅದಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ ಜಯನಗರದಲ್ಲಿ.
ನೋಡಿ, ಕಾಂಗ್ರೆಸ್ನ ಸಂಸ್ಕೃತಿ ಅದು. ಬೇರೆಯವರನ್ನು ತಡೆಯೋದೇ ಅವರ ಉದ್ದೇಶ. ಅವರಿಂದ ಏನೂ ಮಾಡಕ್ಕಾಗಲ್ಲ, ಅವರಿಂದ ಏನು ಮಾಡಕ್ಕಾಗಲ್ಲ, ಇನ್ನೊಬ್ಬರನ್ನ ಮಾಡಕ್ಕೂ ಬಿಡೋದಿಲ್ಲ. ಸೊ ಇದು ಇದು ಜನರು ನೋಡಿ, ಜನರ ವಿಶ್ವಾಸ ಯಾರ ಬಗ್ಗೆ ಇರ್ತದೋ ಅವರು ಎದುರಬೇಕಾಗಿಲ್ಲ. ಜನ ಯಾವತ್ತೂ ಮೋದಿಯವರನ್ನ ಗೌರವಿಸ್ತಾರೆ. ಬೆಂಗಳೂರು ಅಂತಂದ್ರೆ ಮೋದಿಯವರಿಗೂ ಅಷ್ಟೇ ಪ್ರೀತಿ ವಿಶ್ವಾಸ ಇದೆ. ಜನರು ಕೂಡ ಅವರನ್ನು ವಿಶ್ವಾಸಕ್ಕೆ ತಗೊಂಡು.